ಸ್ಟೇಟ್ ಕಮಿಟಿ, ಜಿಲ್ಲಾ ಕಮಿಟಿ, ತಾಲೂಕಾ, ಗ್ರಾಮ ಎಲ್ಲ ಕಮಿಟಿ ವತಿಯಿಂದ ಬಾಬು ಮಹಾರಾಜರವರು ಅನಿವಾರ್ಯ ಕಾರಣಗಳಿಂದ ತಡವಾಗಿದ್ದರಿಂದ ವೇದಿಕೆ ಅಲಂಕರಿಸಬೇಕು. ಬಾಬು ಅಮಿತ್ ಅವರಿಗೆ ಚಪ್ಪಾಳೆ ಮೂಲಕ ಬಾಬು ಮಹಾರಾಜರು ವೇದಿಕೆ ಮೇಲೆ ಬರ್ರಿ. ಬಾಬು ಮಹಾರಾಜರು ವೇದಿಕೆ ಮೇಲೆ ಬರ್ರಿ. ಬರ್ರಿ ಎಲ್ಲ ಗೋಕಳಿ ಸಮಾಜ ಯಾರ್ಯಾರು ಸನ್ಮಾನ ಮಾಡ್ಲಿಕ್ಕೆ ಬಂದಿರಿ. ನಗುನಗುತ್ತಾ ಹುರುಪಿನಿಂದ ಅಮಿತ್ ಇವರು ನಮ್ಮ ಜೈ ಜವಾನ್ ಜೈ ಕ- ಜೈ ಕಿಸಾನ್ ಕಮಿಟಿಗೆ ಜಾಯ್ನಿಂಗ್ ಆಗಿದ್ದಾರೆ. ಅವರಿಗೆ ನಮ್ಮ ಜೈ ಜವಾನ್ ಜೈ ಕಿಸಾನ್ ಜೈ ಭಾರತಿ ಸಂಘಟನೆಯಿಂದ ತುಂಬಾ ಹೃದಯಪೂರ್ವಕವಾಗಿ ಸ್ವಾಗತ. ತಗೋರಿ. ಎಲ್ಲಿ ಜಾಗ ಇದೆ ಅಲ್ಲಿ ಅಡ್ಜಸ್ಟ್ ಮಾಡ್ಕೋರಿ. ಹೊರಗಿನವರಿಗೆ ಬಂದವರಿಗೆ ಸ್ಥಳ ಅವಕಾಶ ಮಾಡಿಕೊಡ್ರಿ. ನಮ್ಮ ಜೈ ಜವಾನ್ ಜೈ ಕಿಸಾನ್ ಸಂಘಟನೆಯವರು ಸ್ವಲ್ಪ ತ್ರಾಸ ತಗೊಂಡ್ರೆ ಬಿ ಅಡ್ಡಿ ಇಲ್ಲ. ಹೊರಗಿನ ಬಂದ ಬಂದ ಜನರಿಗೆ ಸ್ವಲ್ಪ ಅವಕಾಶ ಮಾಡಿಕೊಡ್ಬೇಕೆಂದು ಕಳಕಳಿ ವಿನಂತಿ.
ಆದೇಶದನ್ವಯ ಅಂದು ದಯವಿಟ್ಟು ಮಾಧ್ಯಮ ಮಿತ್ರರಿಗೆ ಯಾವುದೇ ತೊಂದರೆಗಳನ್ನು ಕೊಡಬೇಡಿ. ಯಾಕಂದ್ರೆ ಮಾಧ್ಯಮದಿಂದಲೇ, ಈ ಪತ್ರಿಕೆಯಿಂದಲೇ ನಮ್ಮ ಸುದ್ದಿ ಪ್ರಸ್ತಾಪವಾಗುವುದು. ಅದಕ್ಕೋಸ್ಕರ ದಯವಿಟ್ಟು ಕಾರ್ಯಕರ್ತರು ಶಾಂತಿ ಸಹನೆಯನ್ನ.
ಈಗ ಅವ್ರು ಯಾರು ಸ್ವಲ್ಪ.